ನಮಸ್ತೆ, welcome to news sense. ನಾನು ಜಾನ್ವಿ. ವೀಕ್ಷಕರೇ, ಇದುವರೆಗೂ ಯಾರೆಲ್ಲ TV Vikrama YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ayodhya ಯಲ್ಲಿ ಇವತ್ತಿನಿಂದ ಪ್ರಭು ಶ್ರೀರಾಮನ ಪ್ರಾಣ ಪ್ರತಿಷ್ಠಾ ಪೂಜೆಗೆ ಚಾಲನೆ ಸಿಕ್ಕಿದೆ. ಇವತ್ತಿಂದ ವಿವಿಧ ಪೂಜಾ ಕಾರ್ಯಕ್ರಮಗಳು ಪ್ರಾರಂಭ ಆಗ್ತಾ ಇದೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಜನವರಿ ಹನ್ನೆರಡನೇ ತಾರೀಕಿನಿಂದ modiji ಹನ್ನೊಂದು ದಿನಗಳ ಅನುಷ್ಠಾನದಲ್ಲಿದ್ದಾರೆ. ಒಂದು ವಿಚಾರ ನೀವು ಗಮನಿಸಿರಬಹುದು, ಶಂಕರ ಪೀಠಗಳ ಇಬ್ಬರು ಆಚಾರ್ಯರು ಈ ಸಮಾರಂಭದ ವಿರುದ್ಧ ತಮ್ಮ ಅಭಿಪ್ರಾಯಗಳನ್ನು ಮಂಡಿಸಿದ್ದಾರೆ. ಆದರೆ ಶಂಕರ ಪೀಠದ ಇನ್ನಿಬ್ಬರು ಸ್ವಾಮೀಜಿಗಳು ತಮ್ಮ ಸಮ್ಮತಿಯನ್ನ ಮತ್ತು ಸಹಕಾರವನ್ನ ಘೋಷಿಸಿದ್ದಾರೆ. ಇದನ್ನ ನೋಡಿದಾಗ ಮೇಲ್ನೋಟಕ್ಕೆ ಅನ್ಸೋದೇನು ಹೇಳಿ, ಹಿಂದೂಗಳಲ್ಲಿ ಒಗ್ಗಟ್ಟಿಲ್ಲ. ಇಲ್ಲಿ ಈಕೋ ಸಿಸ್ಟಮ್ ಬದಲು ಈಗೋ ಸಿಸ್ಟಮ್ ಇದೆ. ಅವರವರಲ್ಲೇ ವಿರೋಧಗಳಿವೆ ಅಂತ. ಹೊರಗಿನವ್ರಿಗೆ ಅಥವಾ ಅನ್ಯ ಧರ್ಮದವರಿಗೆ ಇದೇ ಬಂಡವಾಳವಾಗಿ ಕಾಣುತ್ತೆ. ಆದರೆ ವಾಸ್ತವ ಅದಲ್ಲ. ಸತ್ಯ ಏನಂದ್ರೆ, ಹಿಂದೂ ಧರ್ಮದಲ್ಲಿ ಮಾತ್ರ ವಿರೋಧಕ್ಕೂ ಅವಕಾಶ ಇದೆ, ಪ್ರಶ್ನೆ ಮಾಡೋದಕ್ಕೆ ಅವಕಾಶ ಇದೆ, ಭಿನ್ನಾಭಿಪ್ರಾಯಗಳಿಗೂ ಗೌರವ ಇದೆ. ಎಸ್, ನೀವು ಮುಸಲ್ಮಾನರಲ್ಲಿ ಈ ಥರ ನೋಡೋದಕ್ಕೆ ಸಾಧ್ಯನಾ? ಅಲ್ಲಿ ಇವತ್ತು ಚಂದ್ರ ಕಾಣಿಸಿಲ್ಲ, ಹಬ್ಬ ಮಾಡಬಾರ್ದು ಅಂದ್ರೆ ಫಿನಿಶ್, ಹಬ್ಬ ಮಾಡೋ ಹಾಗಿಲ್ಲ. ನಾವು ಮಾಡ್ತೀವಿ ಏನಿವಾಗ ಅಂತ ಪ್ರಶ್ನಿಸೋ ಹಾಗಿಲ್ಲವೇ ಇಲ್ಲ. ಅಥವಾ ಇವತ್ತು ಚಂದ್ರ ಕಾಣಿಸಿದಾನೆ, ಹಬ್ಬ ಮಾಡ್ರಿ ಅಂತ ಹೇಳಿದ್ರೆ ಮಾಡಲೇಬೇಕು, ನನಗೆ ಕಾಣಿಸಿಲ್ಲ ಮಾಡಲ್ಲ ಅನ್ನೋ ಹಾಗಿಲ್ಲ. ಹಬ್ಬದ ವಿಷಯ ಬಿಡಿ, ಇನ್ಯಾವುದೇ ವಿಚಾರದಲ್ಲಿ ಅಲ್ಲಿ ಒಬ್ಬ ಗುರು ಫತ್ವಾ ಹೊರಡಿಸಿದ್ರು ಅಂದ್ರೆ ಮುಗೀತು, ಅದನ್ನು ಪ್ರಶ್ನಿಸೋದಕ್ಕೆ ಅವಕಾಶನೇ ಇಲ್ಲ. ಆದರೆ ನಮ್ಮಲ್ಲಿ ಪ್ರತಿ ಆಚಾರಗಳ ಬಗ್ಗೆ ಕೂಡ ಪ್ರಶ್ನೆ ಮಾಡಬಹುದು, ವಿರೋಧಿಸಬಹುದು, ವಿಚಾರ ಮಂಥನ ಮಾಡಬಹುದು. This is the beauty of Hindutva ಅಲ್ವಾ ಸ್ನೇಹಿತರೆ? ನಾನು ಯಾಕೆ ಇದನ್ನು ಹೇಳಿದೆ ಅಂದರೆ, ಶಂಕರ ಮಠದ ಆಚಾರ್ಯರು ಇಷ್ಟೆಲ್ಲ ವಿರೋಧ ಮಾಡಿದ್ರು, modiji ಅವ್ರ ವಿರುದ್ಧ ಒಂದೇ ಒಂದು ಹೇಳಿಕೆಯನ್ನು ಕೊಡಲಿಲ್ಲ. ಇಲ್ಲಿ ಎಲ್ಲ ಅಭಿಪ್ರಾಯಗಳು ಸಹಜ. modiji ಈಗಾಗಲೇ ನಿಯೋಜನೆಗೊಂಡಿರೋ ಸ್ವಾಮೀಜಿಗಳು, ಗುರೂಜಿಗಳು, ಆಚಾರ್ಯರು ಏನು ಹೇಳಿದಾರೋ ಅದ್ರ ಪ್ರಕಾರ ನಡ್ಕೋತಾ ಇದ್ದಾರೆ. ಶಂಕರ ಮಠದವರು ವಿರೋಧ ಮಾಡ್ತಿದ್ದಾರೆ ಅನ್ನೋ ಕಾರಣಕ್ಕೆ ಅವರನ್ನೇ ದುಶ್ಮನ್ಗಳ ಥರ ನೋಡ್ತಾ ಇಲ್ಲ. ಅವರಿಗೂ ಸಹ ಮುಕ್ತ ಆಹ್ವಾನ ಇದೆ. ಇಪ್ಪತ್ತೆರಡನೇ ತಾರೀಕು ಶಂಕರ ಪೀಠದ ಎಲ್ಲ ನಾಲ್ಕು ಆಚಾರ್ಯರು ಬರ್ತಾರೋ ಅಥವಾ ಇಬ್ಬರೇ ಬರ್ತಾರೋ ಅಥವಾ ನಾಲ್ಕು ಜನ ಬರೋದಿಲ್ವೋ ಅದಕ್ಕೆ ಕಾಲವೇ ಉತ್ತರ ಕೊಡುತ್ತೆ. ಆದರೆ ರಾಮ ಮಂದಿರ ಅವರಿಗೂ ಸೇರಿದ್ದು. ಇವತ್ತಲ್ಲ ನಾಳೆ, ಇಪ್ಪತ್ತೆರಡಕ್ಕೆ ಅಲ್ಲ ಅಂದರೆ ಇನ್ನೊಂದು ದಿನ ಅವರಿಗೋಸ್ಕರ ರಾಮ ಮಂದಿರ ಯಾವತ್ತಿಗೂ ತೆರೆದೇ ಇರುತ್ತೆ.
ಇಷ್ಟಕ್ಕೂ ಪ್ರಾಣ ಪ್ರತಿಷ್ಠೆ ವಿಚಾರದಲ್ಲಿ ಭಿನ್ನಾಭಿಪ್ರಾಯ ಇರೋದಕ್ಕೆ ನಾವು ಶಂಕರ ಮಠದ ಸ್ವಾಮೀಜಿಗಳ ಮಾತನ್ನ ವಿರೋಧಿಸೋದು ತಪ್ಪಲ್ಲ. ಆದರೆ ಅವರನ್ನ ಹಿಂದೂ ವಿರೋಧಿ ಅಥವಾ ಧರ್ಮ ಭ್ರಷ್ಟರು ಅಂತ ಟ್ಯಾಗ್ ಮಾಡೋದಾಗ್ಲಿ, ಮೋದಿ ಹೇಟರ್ ಅಂತ ಬ್ರ್ಯಾಂಡ್ ಮಾಡೋದಾಗ್ಲಿ ತಪ್ಪಾಗತ್ತೆ. ಕಳೆದ ಎರಡು ದಿನಗಳಿಂದ ಒಂದಷ್ಟು ಫೋಟೋಗಳು ಹರಿದಾಡ್ತಾ ಇದ್ದಾವೆ. ಶಂಕರಾಚಾರ್ಯರು ದರ್ಗಾಗಳಿಗೆ ಹೋಗ್ತಾರೆ, ಆಗ ಅವರಿಗೆ ಪವಿತ್ರ ಅಪವಿತ್ರ ಎಲ್ಲ ಮುಖ್ಯ ಆಗಲಿಲ್ಲ, ಆದರೆ ರಾಮ ಮಂದಿರಕ್ಕೆ ಬರೋದಕ್ಕೆ ಮಾತ್ರ ಹುಡುಕ್ ಹುಡುಕ್ತಾ ಇದ್ದಾರೆ ಅಂತ ಟೀಕೆಗಳು ಬರ್ತಾ ಇವೆ. ಆದರೆ ಶಂಕರಾಚಾರ್ಯರು ಅಜ್ಮೀರ್ ದರ್ಗಾ ಹೋಗಿದ್ರು ಅಂತ ಹರಿದಾಡ್ತಾ ಇರೋ ಫೋಟೋಗಳು ದರ್ಗಾದಲ್ಲ, ಅದು ಬಾಬಾ ರಾಮದೇವ್ ಅವರ ಸಮಾಧಿಯ ಫೋಟೋ. ಬಾಬಾ ರಾಮದೇವ್ ಅಂದ್ರೆ ಹದಿನಾಲ್ಕನೇ ಶತಮಾನದಲ್ಲಿ ಶ್ರೀಕೃಷ್ಣನ ಅವತಾರ ಅಂತಾನೆ ಹೆಸರಾಗಿದ್ದ ರಾಜ. ರಾಜಸ್ಥಾನದ ಜೋಧ್ಪುರದಲ್ಲಿ ಅವರ ಸಮಾಧಿ ಇದೆ. ಶಂಕರಾಚಾರ್ಯರು ಭೇಟಿ ಮಾಡಿದ್ದು ಆ ಸ್ಥಳಕ್ಕೆ. ಈ ಫೋಟೋದಲ್ಲಿ ಕಾಣ್ತಾ ಇರೋ ಬಿಳಿ ವಸ್ತ್ರ ಧರಿಸಿರೋ ವ್ಯಕ್ತಿ ಮುಸಲ್ಮಾನರಲ್ಲ, ಅದು ಸ್ವಾಮಿ ಅರವಿಂದರು. ಆಚಾರ್ಯರು ಅಜ್ಮೀರ್ ದರ್ಗಾ ಬಿಡಿ, ಅಜ್ಮೀರ್ ಪಟ್ಟಣಕ್ಕೂ ಕೂಡ ಯಾವತ್ತೂ ಕಾಲಿಟ್ಟಿಲ್ಲ.
जब हम अजमेर शहर ही नहीं गए तो अजमेर शरीफ कैसे जाएंगे? तो ये सब प्रचार का और छवि को बिगाड़ने का तरीका है। हम कभी भी अभी तक किसी दरगाह में संयोग नहीं बना, नहीं गए हैं। और रामदेव पीर की समाधि का प्रतिरूप बना करके उसमें पूजा आरती करते हैं वो, तो वहाँ हमको ले गए थे। पुरी के शंकराचार्य जी महाराज भी गए थे और दूसरे अन्य अनेक प्रतिष्ठित संत महात्मा भी वहाँ गए थे। वहीं का वो चित्र है।
ಅಭಿಪ್ರಾಯ ಭೇದ ಇದೆ ಅನ್ನೋ ಕಾರಣಕ್ಕೆ ಅವ್ರ ಬಗ್ಗೆ ಸುಳ್ಳು ಸುದ್ದಿಗಳನ್ನು ಹರಡಬಾರ್ದು ಅನ್ನೋದಕ್ಕೆ ನಾನಿದನ್ನು ಜನರ ಮುಂದೆ ತಿಳಿಸ್ತಾ ಇದ್ದೀನಿ. ಅದೇ ರೀತಿ ಶಂಕರಾಚಾರ್ಯರು ಮೋದಿ ದ್ವೇಷಿನಾ ಅನ್ನೋ ಒಂದು ಪ್ರಶ್ನೆ ಕೂಡ ಬಹಳಷ್ಟು ಜನರಲ್ಲಿದೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಸ್ವಾಮೀಜಿಗಳು ಮೋದಿ ವಿರುದ್ಧ ಚುನಾವಣಾ ಪ್ರಚಾರ ಮಾಡಿದ್ರು ಅನ್ನೋ ಸುದ್ದಿ ಕೂಡ ಹರಿದಾಡ್ತಾ ಇದೆ. ಆದರೆ ಇದು ಶುದ್ಧ ಸುಳ್ಳು. ಎರಡು ಸಾವಿರದ ಹದಿನಾಲ್ಕರಲ್ಲಿ ಪುರಿ ಶಂಕರಾಚಾರ್ಯರಾದ ಅಧೋಕ್ಷಜಾನಂದ ಅವರು ಮೋದಿ ವಿರುದ್ಧ ವಾಗ್ದಾಳಿ ಮಾಡಿದ್ರು. ಗೋಧ್ರಾ ಗಲಭೆಗೆ ಮೋದಿಯನ್ನೇ ಹೊಣೆ ಮಾಡಿದ್ರು ಅಂತೆಲ್ಲ ಸುದ್ದಿಗಳು ಓಡಾಡ್ತಾ ಇವೆ. ಫ್ಯಾಕ್ಟ್ ಏನಂದ್ರೆ, ಪುರಿ ಶಂಕರ ಪೀಠದಲ್ಲಿ ಅಧೋಕ್ಷಜಾನಂದ ಅನ್ನೋ ಸ್ವಾಮಿಗಳೇ ಇಲ್ಲ, ಹಿಂದೆ ಕೂಡ ಇರಲಿಲ್ಲ. ಸಾವಿರದ ಒಂಬೈನೂರ ತೊಂಬತ್ತೆರಡರಿಂದ ಪುರಿ ಶಂಕರ ಪೀಠದಲ್ಲಿರೋದು ನಿಶ್ಚಲಾನಂದ ಸರಸ್ವತಿಗಳು. ಹಾಗಾದರೆ ಈ ಅಧೋಕ್ಷಜಾನಂದ ಯಾರು? ಪುರಿ ಸ್ವಾಮಿ ಅಂತ ಹೇಳ್ಕೊಂಡಿದ್ದ ನಕಲಿ ಸ್ವಾಮಿ. ವೀಕ್ಷಕರೇ, ರಾಜಕೀಯ ಅಥವಾ ಧರ್ಮ ಭೇದಗಳು ಇಷ್ಟು ಕೀಳ್ಮಟ್ಟಕ್ಕೆ ಇಳಿಬಾರ್ದಲ್ವಾ? ಹತ್ತು ವರ್ಷಗಳ ಹಿಂದೆ ಜಾಕೀರ್ ನಾಯಕ್ ಅನ್ನೋ ಖದೀಮ ಒಬ್ಬ ನಕಲಿ ಸ್ವಾಮಿಗಳನ್ನ ಕರ್ಕೊಂಡು ಬಂದು ಶಂಕರಪೀಠದ ಸ್ವಾಮೀಜಿ ಅಂತ ಬಿಂಬಿಸಿದ್ದ. ಅವರಿಂದ ಹಿಂದೂ ಧರ್ಮದ ಅವಹೇಳನ ಮಾಡಿಸಿದ್ದ. ಶಂಕರಪೀಠದ ಬಗ್ಗೆ ಗೌರವ ಹಾಳು ಮಾಡೋದಕ್ಕೆ, ಹಿಂದೂ ಧರ್ಮನ ಕೀಳಾಗಿ ಬಿಂಬಿಸೋದಕ್ಕೆ, ಆ ಮೂಲಕ ರಾಜಕೀಯ ಲಾಭ ಪಡೆಯೋದಕ್ಕೆ congress ಆಗಲಿ, ಮುಸಲ್ಮಾನರಲ್ಲಿರೋ ಕೆಲವು ದುಷ್ಟರಾಗಲಿ ಸಾಕಷ್ಟು ಚೀಪ್ ಟ್ಯಾಕ್ಟಿಕ್ಸ್ ಮಾಡ್ತಾ ಬಂದಿರೋದು ಹೊಸ ವಿಚಾರ ಏನಲ್ಲ.
किया मैंने कि जब जगत गुरु शंकराचार्य भी मुसलमानों के बीच में जाकर के उनके प्रेम को समझ सके और इस्लाम की सच्चाई को जान करके इस्लाम को सारी दुनिया में एक इंसानियत का सबसे बड़ा पाठ सिखाने वाला धर्म मानने के लिए लोगों को समझावे। जब लोग इस्लाम को बेदर्द, मुसलमान को बेदर्द, तलवार के जोर पर चलने वाला धर्म बताते हैं, तो अगर शायद धरती में कोई दुखी होता होगा तो सबसे ज्यादा दुख मुझको होता है।
ಈಗಲೂ ಕೂಡ ಶಂಕರಪೀಠದ ಸ್ವಾಮಿಗಳ ಅಭಿಪ್ರಾಯವನ್ನೇ ಹಿಡ್ಕೊಂಡು ಹಿಂದೂಗಳನ್ನ ಒಡೆಯೋ ಪ್ರಯತ್ನ ಮಾಡ್ತಾ ಇರೋದು ಇದೇ ರಾಜಕಾರಣಿಗಳು. ಹಿಂದೂಗಳು ಈ ಸೂಕ್ಷ್ಮವನ್ನ ಅರ್ಥ ಮಾಡಿಕೊಳ್ಳದೆ ಶಂಕರಪೀಠದ ಗುರುಗಳನ್ನ ನಿಂದಿಸೋ ಕೆಲಸ ಮಾಡ್ತಾ ಇದ್ದಾರೆ. ವೀಕ್ಷಕರೇ, ಶಂಕರಾಚಾರ್ಯರಿಗೆ ಮೋದಿ ಬಗ್ಗೆ ಯಾವತ್ತೂ ಅಗೌರವ ಇಲ್ಲ. ಈ ವಿಡಿಯೋ ನೋಡಿದ್ರೆ ಬಹುಶಃ ನಿಮ್ಗೆ ಅರ್ಥ ಆಗಬಹುದು.
कहा जा रहा है कि ये लोग तो विरोधी हैं, एंटी मोदी हैं। इसमें एंटी मोदी की क्या बात है? हम एंटी मोदी नहीं है, लेकिन हम एंटी धर्मशास्त्र भी नहीं होना चाहते।
ಪ್ರಾಣ ಪ್ರತಿಷ್ಠೆ ವಿಷಯದಲ್ಲಿ ಅವರ ಅಭಿಪ್ರಾಯನ ಒಂದು ಅಭಿಪ್ರಾಯವಾಗಿ ನಾವೆಲ್ಲ ಗೌರವಿಸಬೇಕು. modiji ಥರ ಮೌನ ಪ್ರತಿಕ್ರಿಯೆ ಕೊಡಬೇಕು. ಮಿಕ್ಕಿರೋದಕ್ಕೆ ಕಾಲ ಉತ್ತರ ಕೊಡುತ್ತೆ, ಎಲ್ಲವೂ ತಿಳಿಯಾಗತ್ತೆ ಅಲ್ವಾ? ನ್ಯೂಸ್ ಸೆನ್ಸ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ TV Vikrama ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇದಾಗಿತ್ತು ಇವತ್ತಿನ ನ್ಯೂಸ್ ಸೆನ್ಸ್. ನೋಡ್ತಾ ಇರಿ TV Vikrama. ದೇಶ ನಿಮ್ಮ ಕೈಯಲ್ಲಿ, ಅಂದರೆ ನಮ್ಮೆಲ್ಲರ ಕೈಯಲ್ಲಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.